ನಮಸ್ಕಾರ ವೀಕ್ಷಕರೇ, ದಿಕ್ತಟ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಇಂದಿನ ವಿಡಿಯೋನಲ್ಲಿ ನಾನು ಕರ್ನಾಟಕ ಸರ್ಕಾರದ ಪಠ್ಯಪುಸ್ತಕಗಳನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬಹುದು ಅನ್ನುವಂತ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ಒಂದು ಮಾಹಿತಿ ವಿದ್ಯಾರ್ಥಿಗಳಿಗೂ ಮತ್ತು ಶಿಕ್ಷಕರಿಗೂ ಎಲ್ಲರಿಗೂ ಸಹ ಉಪಯೋಗಕಾರಿಯಾಗಿದೆ. ಅಂದ್ರೆ ಈ ಒಂದು ಡೌನ್ಲೋಡ್ ಮಾಡಿಕೊಳ್ಳುವ ಮೂಲಕ ಒಂದು ವೇಳೆ ನಿಮ್ಮ ಹತ್ತಿರ ಟೆಕ್ಸ್ಟ್ ಬುಕ್ ಇಲ್ಲ ಅಂದ್ರೂ ಸಹ, ಅಂದ್ರೆ ಪಠ್ಯಪುಸ್ತಕ ಇಲ್ಲದೇ ಇದ್ರೂ ಸಹ ಪಿ ಡಿ ಎಫ್ ಮಾದರಿಯಲ್ಲಿ ನಿಮ್ಮ ಮೊಬೈಲ್ ಅಲ್ಲೇ ಯಾವ ರೀತಿಯಾಗಿ ನೀವು ಟೆಕ್ಸ್ಟ್ ಬುಕ್ ಅನ್ನ ನೋಡಬಹುದು. ಪಿ ಡಿ ಎಫ್ ಒಂದು ಮಾದರಿ ನಿಮ್ಮ ಹತ್ರ ಏನಾದ್ರೂ ಟೆಕ್ಸ್ಟ್ ಬುಕ್ ಇದೆ ಅಂದ್ರೆ ನಿಮ್ಮ ಮೊಬೈಲ್ ಅಲ್ಲೂ ಸಹ ಓದ್ಕೋಬಹುದು. ಜೊತೆಗೆ ನಿಮ್ಮ ಹತ್ರ ಒಂದು ಸೇಫರ್ ಸೈಡ್ ಅಲ್ಲಿ ಒಂದು ಟೆಕ್ಸ್ಟ್ ಬುಕ್ ಕಾಪಿ ಇರುತ್ತೆ ಎನ್ನುವಂತಹ ಒಂದು ದೃಷ್ಟಿಯಲ್ಲಿ ನಾನು ಈ ಒಂದು ಪಠ್ಯಪುಸ್ತಕಗಳನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬಹುದು ಅನ್ನುವಂತಹ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಹಾಗಾದ್ರೆ ನೋಡಿ, ವೆಬ್ಸೈಟ್ ಹೆಸರೇನು ಅಂದ್ರೆ ಕೆ ಟಿ ಬಿ ಎಸ್ ಅಂತ. ಕೆ ಟಿ ಬಿ ಎಸ್ ನೀವೀಗ ಸರ್ಚ್ ಮಾಡಿದ ತಕ್ಷಣನೇ ಮೊದಲನೇ ಒಂದು ಏನ್ ಲಿಂಕ್ ಬರುತ್ತೆ, ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೀವು ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಗೆ ಯಾವ ಕ್ಲಾಸ್ಗೆ ಟೆಕ್ಸ್ಟ್ ಬುಕ್ ಬೇಕೋ, ಯಾವ ಸಬ್ಜೆಕ್ಟ್ಗೆ ಬೇಕೋ ಅನ್ನೋದನ್ನ, ಯಾವ ಮೀಡಿಯಂಗೆ ಬೇಕು ಅನ್ನೋದನ್ನ ಸಹ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನೋಡಿ, ನನಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ ಬೇಕು. ಇಲ್ಲಿ ನನಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಇಂಗ್ಲಿಷ್ ಮೀಡಿಯಂ ಅಥವಾ ಕನ್ನಡ ಮೀಡಿಯಂ ಎರಡನ್ನ ಸಹ ಸೆಲೆಕ್ಟ್ ಮಾಡ್ಕೋಬಹುದು. ಕನ್ನಡ ಮಾಧ್ಯಮ ಅಂತ ನಾನು ತಗೊಳ್ತಾ ಇದ್ದೀನಿ. ಕನ್ನಡ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ನನಗೆ ಸಮಾಜ ವಿಜ್ಞಾನದ ಒಂದು ಪಠ್ಯಪುಸ್ತಕ ಬೇಕು, ಭಾಗ ಒಂದು. ಈ ಪುಸ್ತಕವನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ ತಕ್ಷಣ ನೋಡಿ, ಈ ರೀತಿಯಾಗಿ ನೀವು ಸೆಲೆಕ್ಟ್ ಮಾಡ್ಕೊಂಡಿದ ತಕ್ಷಣ ಫುಲ್ ಟೆಕ್ಸ್ಟ್ ಬುಕ್ ಡೌನ್ಲೋಡ್ ಅನ್ನುವಂತ ಒಂದು ಆ ಪಾಪಪ್ ಬರುತ್ತೆ. ಇಲ್ಲಿ ನೀವು ಫುಲ್ ಟೆಕ್ಸ್ಟ್ ಬುಕ್ ಡೌನ್ಲೋಡ್ ಅನ್ನೋ ಹತ್ರ ನೀವು ಕ್ಲಿಕ್ ಮಾಡಿದೀರಾ ಅಂತಂದ್ರೆ ನಿಮ್ಗೆ ನೆಕ್ಸ್ಟ್ ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ಪಿ ಡಿ ಎಫ್ ಮಾದರಿಯಲ್ಲಿ ಟೆಕ್ಸ್ಟ್ ಬುಕ್ ಪೂರ್ತಿ ಓಪನ್ ಆಗುತ್ತೆ. ಸ್ವಲ್ಪ ಸಮಯಾವಕಾಶ ಕೊಡಿ, ಅಟ್ಲೀಸ್ಟ್ ಒಂದು ನಿಮಿಷಗಳವರೆಗೂ ಸಮಯಾವಕಾಶ ಕೊಡಿ, ಪೂರ್ತಿ ಟೆಕ್ಸ್ಟ್ ಬುಕ್ ಲೋಡ್ ಆಗುತ್ತೆ. ಲೋಡ್ ಆಗಿದ ತಕ್ಷಣ ನಿಮ್ಗೆ ಪೇಜಸ್ ಲೋಡ್ ಆಗುತ್ತೆ. ಪೇಜಸ್ ಲೋಡ್ ಆದ್ಮೇಲೆ ನೀವು ಈ ಒಂದು ಪೇಜಸ್ ಲೋಡ್ ಆಗಿದ ತಕ್ಷಣ ನೋಡಿ, ಒನ್ ಫಾರ್ಟಿ ಫೋರ್ ಪೇಜಸ್ ಇದೆ, ಅಲ್ಲಿ ಲೋಡ್ ಆಗ್ತಾ ಇದೆ, ಟೈಮ್ ತಗೊಳ್ತಾ ಇದೆ ಇದಕ್ಕೆ. ಅದು ಲೋಡ್ ಆಗಿದ ತಕ್ಷಣ ಇಲ್ಲಿ ಡೌನ್ಲೋಡ್ ಅನ್ನುವಂತ ಆಪ್ಷನ್ ಬರುತ್ತೆ. ಈ ಡೌನ್ಲೋಡ್ ಅನ್ನುವಂತ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಗೆ ಪೂರ್ತಿ ಪಠ್ಯಪುಸ್ತಕ ಪಿ ಡಿ ಎಫ್ ಮಾದರಿಯಲ್ಲಿ ನಿಮ್ಗೆ ಡೌನ್ಲೋಡ್ ಆಗಿ ಸೇವ್ ಆಗುತ್ತೆ. ಆದ್ರೆ ಇದಕ್ಕೆ ನಿಮ್ಮ ಹತ್ರ ಈ ಪಿ ಡಿ ಎಫ್ ಮಾದರಿಯಲ್ಲಿ ಪಠ್ಯಪುಸ್ತಕವನ್ನ ನೀವು ನೋಡ್ಬೇಕು ಅಂದ್ರೆ ಪಿ ಡಿ ಎಫ್ ವೀವರ್ ಬೇಕು. ಅದನ್ನ ಸಹ ನೀವು ಡೌನ್ಲೋಡ್ ಹೇಗ್ ಮಾಡ್ಕೋಬಹುದು ಅನ್ನುವಂತಹ ವಿಚಾರವನ್ನ ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೆಕ್ಸ್ಟ್ ಒಂದು ವಿಡಿಯೋನಲ್ಲಿ ನಾನು ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಆದ್ರೆ ಈಗ ಈ ಪಠ್ಯಪುಸ್ತಕವನ್ನು ನೋಡಿ ಡೌನ್ಲೋಡ್ ಮಾಡಿದ ತಕ್ಷಣ ಹೇಗೆ ಓಪನ್ ಆಗುತ್ತೆ ಅನ್ನೋದನ್ನ ಸಹ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಡೌನ್ಲೋಡ್ ಕ್ಲಿಕ್ ಮಾಡಿದೀನಿ. ಆ ಡೌನ್ಲೋಡ್ಸ್ ಅಲ್ಲಿ ಹೋಗಿ ನೋಡೋಣ ಡೌನ್ಲೋಡ್ ಆಗಿದ್ಯಾ ಅಂತ. ನೋಡಿ, ಈ ತರ ಒಂದು ಪಾಪಪ್ ಬರುತ್ತೆ. ಸೇವ್ ಫೈಲ್ ಅಂತ ತಗೊಳ್ಳಿ. ಸೇವ್ ಫೈಲ್ ಅಂತ ತಗೊಂಡಿದ ತಕ್ಷಣನೇ ಏನಾಗುತ್ತೆ, ನಿಮ್ಮ ಒಂದು ಆ ಕಂಪ್ಯೂಟರ್ ಅಲ್ಲಿ ಅಥವಾ ಮೊಬೈಲ್ ಅಲ್ಲಿ ಡೌನ್ಲೋಡ್ ಆಗ್ಬಿಡುತ್ತೆ. ನೋಡಿ, ಡೌನ್ಲೋಡ್ ಆಗ್ಬಿಟ್ಟಿದೆ. ಜಸ್ಟ್ ಇದನ್ನ ಓಪನ್ ಫೈಲ್. ನೋಡಿ, ಈಗ ಪಿ ಡಿ ಎಫ್ ಮಾದರಿಯಲ್ಲಿ ನನ್ನ ಟೆಕ್ಸ್ಟ್ ಬುಕ್ ಅಲ್ಲಿ ವಿತೌಟ್ ಇಂಟರ್ನೆಟ್ ಸಹ ಇದು ಓಪನ್ ಆಗುತ್ತೆ. ನನ್ನ ಒಂದು ಕಂಪ್ಯೂಟರ್ ಅಲ್ಲಿ ಓಪನ್ ಆಗ್ತಿದೆ. ಯಾವ ರೀತಿಯಾಗಿ ನೋಡಿ, ಈ ಟೆಕ್ಸ್ಟ್ ಬುಕ್ ಪೂರ್ತಿಯಾಗಿ ಓಪನ್ ಆಗಿದೆ. ನಿಮ್ಗೆ ಯಾವ ಪೇಜ್ ಬೇಕೋ ಆ ಪೇಜನ್ನ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಆ ಪೇಜನ್ನ ಓದಬಹುದು. ಇಲ್ಲಿ ಪೂರ್ತಿ text book P D F ಮಾದರಿಯಲ್ಲಿ ನಿಮ್ಮ ಹತ್ರ ಲಭ್ಯ ಇದೆ. ಇವಾಗ ಆನ್ಲೈನ್ ಕ್ಲಾಸಸ್ ನಡೀತಾ ಇರೋದ್ರಿಂದ ಪಿ ಡಿ ಎಫ್ ಮಾದರಿಯಲ್ಲಿ ಟೆಕ್ಸ್ಟ್ ಬುಕ್ ಅನ್ನ ಇಟ್ಕೊಳ್ಳೋದು ಬಹಳ ಸುಲಭ ಆಗುತ್ತೆ ನಿಮ್ಗೆ ನೋಡ್ಕೊಳ್ಳೋದಕ್ಕೂ ಸಹ. ಟೀಚರ್ಸ್ಗೂ ಸಹ ಅಷ್ಟೇ ಟೆಕ್ಸ್ಟ್ ಬುಕ್ ಅನ್ನ ಈಗ ಡೈರೆಕ್ಟ್ ಆಗಿ ಶೇರ್ ಮಾಡು ಸಹ ಟೀಚ್ ಮಾಡ್ಬೋದು. ಅಂದ್ರೆ ಸಮಾಜ ವಿಜ್ಞಾನವನ್ನೆಲ್ಲ ಈ ರೀತಿಯಾಗಿ ಶೇರ್ ಮಾಡಿ ಟೀಚ್ ಮಾಡಕ್ಕಾಗಲ್ಲ. ಆದ್ರೆ ಬೇರೆ ಭಾಷೆಯನ್ನ ಅಂದ್ರೆ ಕನ್ನಡ ಆಗಿರ್ಬೋದು ಅಥವಾ ಇಂಗ್ಲಿಷ್ ಆಗಿರ್ಬೋದು, ಅವುಗಳನ್ನ ಈ ರೀತಿಯಾಗಿ ಶೇರ್ ಮಾಡಿನೂ ಸಹ ನೀವು ಆ ಟೆಕ್ಸ್ಟ್ ಬುಕ್ ಅನ್ನ ಬಳಸಬಹುದು. ನೋಡಿ, ಪೂರ್ತಿಯಾಗಿ ಆ ಯಾವುದೇ ಕಾಂಪಿಟೇಷನ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರೋರಾಗಿರ್ಬೋದು ಅಥವಾ ಯಾವುದೇ ಕಾಂಪಿಟೇಷನ್ ಎಕ್ಸಾಮ್ ಆಗಿರ್ಬೋದು, ಎಸ್ ಡಿ ಎಫ್ ಡಿ ಈ ರೀತಿಯಾಗಿ ಪಠ್ಯಪುಸ್ತಕದ ಅವಶ್ಯಕತೆ ಇದೆ, ಅದನ್ನ ನೋಡ್ಬೇಕು ಅಂತ ಅಂದ್ರೆ ನಿಮ್ಮ ಹತ್ರ ಟೆಕ್ಸ್ಟ್ ಬುಕ್ ಇರೋದಿಲ್ಲ. ನಾವು ಯಾರೋ ನಮ್ಮ ಅಂದ್ರೆ ನಮ್ಮ ಮನೆ ಸುತ್ತಮುತ್ತಲಿರೋರ್ನ ಕೇಳ್ಬೇಕಾಗತ್ತೆ ಟೆಕ್ಸ್ಟ್ ಬುಕ್ ಇದೆಯಾ ಅಂತ. ಆ ಒಂದು ತೊಂದರೆನ ತೆಗೆದು ತೆಗೆದುಕೊಳ್ಳೋದಕ್ಕಿಂತ ಈ ಒಂದು ವೆಬ್ಸೈಟ್ ಹೋಗಿ ಡೈರೆಕ್ಟ್ ಆಗಿ ಟೆಕ್ಸ್ಟ್ ಬುಕ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಈಸಿಯಾಗಿ ನಿಮ್ ಕೈಯಲ್ಲೇ ಟೆಕ್ಸ್ಟ್ ಬುಕ್ ಇರುತ್ತೆ. ಇದನ್ನ ಬೇಕಾದ್ರೆ ನೀವು ಪ್ರಿಂಟ್ ಮಾಡಿಸ್ಕೋಬಹುದು, ಆದ್ರೆ ಇದನ್ನ ಮಾರಾಟಕ್ಕೆ ಬಳಸುವಂಗಿಲ್ಲ, ಪಬ್ಲಿಷ್ ಮಾಡುವಂಗಿಲ್ಲ, ಮಾರಾಟಕ್ಕೆ ಬಳಸುವಂಗಿಲ್ಲ. ನೀವು ಜಸ್ಟ್ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಒಂದು ಉಪಯೋಗಕ್ಕಾಗಿ ನೀವು ಬಳಸ್ಕೊಳ್ಬಹುದು. ಆ ಒಂದು ಉದ್ದೇಶದಿಂದನೇ ಈ ಒಂದು ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಈ ಒಂದು ವಿಡಿಯೋ ನಿಮ್ಗೆ ಉಪಯೋಗಕಾರಿಯಾಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಒಂದು ಮುಂದಿನ ವಿಡಿಯೋನಲ್ಲಿ ಯಾವ ರೀತಿಯಾಗಿ ಬೇರೆ ಬೇರೆ ಪುಸ್ತಕಗಳನ್ನ ಅಂದ್ರೆ ಪಠ್ಯ ಪುಸ್ತಕಗಳನ್ನ ಬಿಟ್ಟು ಕತೆ ಕಾದಂಬರಿಗೆ ಸಂಬಂಧಪಟ್ಟಂತೆ ಇರುವಂತಹ ಪುಸ್ತಕಗಳನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬಹುದು ಅನ್ನುವಂಥ ವಿಚಾರವನ್ನ ಸಹ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು ವೀಕ್ಷಕರೇ.